ವಿಜಯನಗರದಿಂದ ವೆಂಕಟೇಶ್ ಅನ್ನೋರು ಬರೆದಿದ್ದಾರೆ. ನನಗೆ ಕಳೆದ ನಾಲ್ಕು ವರ್ಷಗಳಿಂದ ಹೊಟ್ಟೆ ನೋವು ಸಮಸ್ಯೆ ಕಾಡ್ತಾ ಇದೆ. ಸಮಯಕ್ಕೆ ಸರಿಯಾಗಿ ಊಟ ಮಾಡಲು ಸಹ ಸಾಧ್ಯವಾಗುತ್ತಿಲ್ಲ. ಸುಮಾರು ಎದೆ ಉರಿ ಮತ್ತು ನನಗೆ ಊಟ ಸೇರುತ್ತಾ ಇಲ್ಲ. ಹಾಗೆಯೇ ವೈದ್ಯರ ಬಳಿ ಸಹ ನಾನು ಸಾಕಷ್ಟು ಸಲಹೆ ಪಡೆದು ಕೆಲವು ದಿನಗಳಿಂದ ಔಷಧಿಯನ್ನು ಕೂಡ ಪಡೆದಿದ್ದೆ. ಆದರೆ ಯಾವುದೇ ರೀತಿಯ ಗುಣ ಕಾಣಿಸ್ತಾ ಇಲ್ಲ. ಇದಕ್ಕೆ ಮನೆ ವೈದ್ಯದಲ್ಲಿ ಯಾವುದಾದರೂ ಪರಿಹಾರವಿದ್ದರೆ ತಿಳಿಸಿ ಕೊಡಿ ಅಂತ ಕೇಳ್ಕೊತಾ ಇದ್ದಾರೆ. ಮತ್ತು ಇವರಿಗೆ ಕಿಬ್ಬಟ್ಟೆ ನೋವು ಆಗಿಂದಾಗೆ ಕಾಣಿಸ್ತಾ ಇರ್ತದೆ. ಇದಕ್ಕೆ ಮನೆ ವೈದ್ಯದಲ್ಲಿ ಯಾವ ರೀತಿಯ ಚಿಕಿತ್ಸೆ ಲಭ್ಯವಿದೆ ತಿಳಿಸಿಕೊಡಿ ವೈದ್ಯರೇ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಹಾಗೆಯೇ ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ನಾವು ಸಾಕಷ್ಟು ನಮ್ಮ ತಂದೆಯವರಿಗೆ ಮಂಡಿ ನೋವು ಸಮಸ್ಯೆ ಇತ್ತು. ಸೊ ಆ ಒಂದು ಸಮಸ್ಯೆಗೆ ನೀವು ಹೇಳ್ಕೊಟ್ಟಂತಹ ತೈಲ ಮತ್ತು ಆ ಮನೆ ಮದ್ದನ್ನು ಮಾಡಿಕೊಂಡು ಸ್ವಲ್ಪ ಮಟ್ಟಿನ ಗುಣನೂ ಕೂಡ ಕಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಈ ವೆಂಕಟೇಶ್ ಅವ್ರಿಗೆ ಏನಾಗಿದೆ ಅಂತಂದರೆ ಬಹಳ ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಸೊ ಆಯುರ್ವೇದದಲ್ಲಿ ನಾವು ಹೊಟ್ಟೆಯನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಸಮಯಕ್ಕೆ ಸರಿಯಾಗಿ ಊಟವನ್ನು ಮಾಡಬೇಕು. ಹಾಗೆಯೇ ನೀರು ಕುಡಿಯೋ ನಿಯಮಗಳನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೇವೆ. ಸೊ ಆ ಹಿಂದಿನ ಸಂಚಿಕೆಯಲ್ಲಿ ನೀವು Ayush T V YouTube ಚಾನಲಲ್ಲಿ ಮತ್ತು ಫೇಸ್ಬುಕ್ ಪೇಜಲ್ಲಿ ಹೋಗಿ ನೀವು ನೀರು ಕುಡಿಯೋ ನಿಯಮಗಳನ್ನು ನೀವು ತಿಳ್ಕೊಂಡು ಊಟದ ಸಮಯದಲ್ಲಿ ನೀರು ಅಂದರೆ ಬಿಫೋರ್ ಫುಡ್ ನಾವು ನೀರು ಕುಡಿಬಾರ್ದು. ಊಟಕ್ಕಿಂತ ಮುಂಚೆ ಸುಮಾರು ಒಂದು ಮುಕ್ಕಾಲು ಗಂಟೆ, ಊಟ ಆದಮೇಲೆ ನಾವು ಮಿನಿಮಮ್ ಒಂದು ಗಂಟೆ ಆದಮೇಲೆ ನೀರು ಕುಡಿಬೇಕು. ಮಧ್ಯೆ ಪದೇ ಪದೇ ನೀರು ಕುಡಿಬಾರ್ದು. ಈ ಥರದ್ದು ಸುಮಾರು ನೀರಿನ ನಾಲ್ಕು ನಿಯಮಗಳನ್ನು ನಾವು ತಿಳಿಸ್ಕೊಟ್ಟಿದ್ದೇವೆ. ಆ ಒಂದು ನೀರಿನ ನಿಯಮಗಳನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೀವು ಚೆಕ್ ಮಾಡಿ, ಸರ್ಚ್ ಮಾಡಿ ನೀವು ಏನು ಮಾಡ್ಬೋದು ನೋಡಿ, ಆ ನೀರು ಕುಡಿಯೋ ನಿಯಮವನ್ನು ಪಾಲನೆ ಮಾಡಿ. ಹಾಗೆಯೇ ಬೆಳಗಿನ ಊಟವನ್ನು ತುಂಬ ಹೆಚ್ಚಾಗಿ ಮಾಡಬೇಕು. ಅಂದರೆ ಬೆಳಗಿನ ಊಟ ಮಹಾರಾಜನ ಥರ ಇರಬೇಕು, ಮಧ್ಯಾಹ್ನ ರಾಣಿ ಥರ ಇರಬೇಕು, ರಾತ್ರಿ ಸೇವಕನ ಥರ ಇರಬೇಕಂತ ಹೇಳ್ತಾರೆ. ಸೊ ಆ ರೀತಿ ನೀವು ಬೆಳಗ್ಗೆ ಒಂದು ಎಂಟು ಎಂಟೂವರೆ ಟೈಮಲ್ಲಿ ಒಂದು ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡಬೇಕು, ಮಧ್ಯಾಹ್ನ ಮೀಡಿಯಮ್ ಆಗಿ ಮಾಡಬೇಕು. ಮತ್ತು ನೀವು ಸಂಜೆ ಊಟನ ಒಂದು ಏಳು ಗಂಟೆ ಒಳಗಡೆ ಮಿನಿಮಮ್ ಊಟ ಮಾಡಿಬಿಟ್ಟು ಏನು ಮಾಡಬೇಕಂದ್ರೆ ನಾವು ಸ್ವಲ್ಪ ನಡೆದಾಡಬೇಕು. ಸೊ ಸರ್ವಜ್ಞ ಒಂದು ಕಡೆ ವಚನದಲ್ಲಿ ಏನು ಹೇಳ್ತಾನೆ ಅಂತಂದರೆ, ಉಂಡು ನೂರಡಿ ಅಡ್ಡಾಡಿ ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ, ಗಂಡು ಭುಜ ಅಂತಂದರೆ ಬಲಭುಜ, ದಕ್ಷಿಣ ಬಾಹು ಅಂತ ಹೇಳ್ತಾರಲ್ವ, ಗಂಡು ಭುಜ ಮೇಲೆ ಮಾಡಿ ಮಲಗಿದವನು ವೈದ್ಯನ ಗಂಡೆಂದ ಸರ್ವಜ್ಞ ಅಂತ ಹೇಳ್ತದೆ. ಅಂದರೆ ಸಂಜೆ ಊಟ ಆದಮೇಲೆ ನಾವು ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದರೂ ವಾಕಿಂಗ್ ಮಾಡಬೇಕು. ಹಾಗೆ ನೀವು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಊಟ ಆದಮೇಲೆ ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆಯಷ್ಟು ರೆಸ್ಟ್ ಮಾಡಬೇಕು. ಸೊ ಈ ಒಂದು ನಿಯಮಗಳನ್ನು ಪಾಲನೆ ಮಾಡ್ಕೊಂಡು ನೀವು ಈ ಕಿಬ್ಬೊಟ್ಟೆ ನೋವು ಬರಬಾರ್ದು ಅಂತಂದರೆ ಮತ್ತು ಈ ಹೊಟ್ಟೆ ಚೆನ್ನಾಗಿ ಹಸು ಸೇರಬೇಕು ಅಂತಂದರೆ ನಾವೇನು ಮಾಡಬೇಕಂದ್ರೆ, ಸೊ ನಿಮಗೆ ಜಠರದಲ್ಲಿ ಅಗ್ನಿ ಕಡಿಮೆ ಆಗಿರುತ್ತೆ. ಸೊ ಅಗ್ನಿ ಅಂತಂದರೆ ನಮಗೆ ಜಠರದಲ್ಲಿ ಉತ್ಪತ್ತಿ ಭಗವಂತ ಕೊಟ್ಟಿರೋದಿದು, ಸೂರ್ಯ ಇರಬೇಕಾದ್ರೇ ಅದು ಜಠರದಲ್ಲಿ ತನ್ನಷ್ಟಕ್ಕೆ ತಾನೇ ಉತ್ಪತ್ತಿ ಆಗುತ್ತೆ. ಸೊ ಇದು ಬಂದು ನೀವು ಅಗ್ನಿ ಕಡಿಮೆ ಇರೋದ್ರಿಂದ ಏನು ಮಾಡಬೇಕಂದ್ರೆ, ಅಗ್ನಿ ಪ್ರತಿನಿಧಿ ನಿಮ್ಮ ಆಯುರ್ವೇದದಲ್ಲಿ ತುಪ್ಪ. ಸೊ ಊಟದ ಮೊದಲಿನ ಒಂದು ನಾಲ್ಕೈದು ತುತ್ತಕ್ಕೆ ಒಂದು ಎರಡು ಮೂರು ಚಮಚ ತುಪ್ಪ ಹಾಕ್ಕೊಂಡು ನಾವು ದೇಶಿ ಹಸುವಿನ ತುಪ್ಪ ಹಾಕ್ಕೊಂಡು ತಿಂದಾಗ ಏನಾಗ್ತದೆ, ಅಗ್ನಿ ವೃದ್ಧಿ ಆಗ್ತದೆ. ಇದು ಒಂದು ಭಾಗ. ಸುಮಾರು ಜನಕ್ಕೆ ಇವತ್ತು ಏನಾಗ್ತದೆ ಅಂದರೆ ನಮ್ಮ ದೇಶದಲ್ಲಿ ಗೋವಿನ ಸಂತತಿ ಕಡಿಮೆ ಆಗಿರೋದ್ರಿಂದ ಸೊ ತುಪ್ಪ ಸಿಗದೇ ಇದ್ರೆ ಏನು ಮಾಡಬೇಕು ಅಂತಂದರೆ, ಈ ಒಣ ಶುಂಠಿ ಪುಡಿ ಇರುತ್ತಲ್ವ, ಒಣ ಶುಂಠಿ ಪುಡಿ ಒಂದು ಕಾಲು ಚಮಚ ಮತ್ತು ಒಂದು ಕಾಲು ಚಮಚ ಸೈಂಧವ ಲವಣ, ಇವೆರಡನ್ನೂ ಕೂಡ ನಾವೇನು ಮಾಡಬೇಕು, ಮಿಕ್ಸ್ ಮಾಡಿ ಊಟಕ್ಕೆ ಒಂದು ಐದು ನಿಮಿಷ ಮುಂಚೆ ನಾವು ಅದನ್ನ ನಾಲಿಗೆಗೆ ಹಾಕ್ಕೊಂಡು ಚಪ್ಪರಿಸಿದ್ರು ಕೂಡ ಏನಾಗ್ತದೆ, ಅಗ್ನಿಯ ಒಂದು ಉತ್ಪತ್ತಿ ಆಗೋಕ್ಕೆ ಸಹಕಾರ ನೀಡ್ತದೆ. ಇದು ಊಟ ಮಾಡುವಂತಹ ಪದ್ಧತಿ. ಸೊ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನೀವು ಸಮಯ ನಿಗದಿ ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ಊಟ ಮಾಡಬೇಕು. ಹಾಗೆ ಪ್ರತಿ ಊಟನೂ ನಾವು ಒಂದು ಅನ್ನದ ಅಗಳನ್ನು ನಾವು ಅಥವಾ ತರಕಾರಿನ ಅಂದರೆ ಮುದ್ದೆ ಒಂದು ಬಿಟ್ಟು ಬೇರೆ ಯಾವುದೇ ಆಹಾರ ಪದಾರ್ಥವನ್ನು ನಾವು ಸುಮಾರು ಹದಿನೈದರಿಂದ ಇಪ್ಪತ್ತು ಬಾರಿ ನಾವು ಅಗದು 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 ಲಾಲಾರಸವನ್ನು ಸೇರಿಸಿ ನಿಧಾನವಾಗಿ ಅದನ್ನು ನುಂಗಬೇಕು. ಸೊ ಆವಾಗ ಏನಾಗ್ತದೆ ಅಂದರೆ ನಿಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗಿ ನಿಮಗೆ ಈ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ನು ಈ ಥರ ಆಗದೇನೆ ಜೀರ್ಣಕ್ರಿಯೆ ಚೆನ್ನಾಗಾಯಿತು ಅಂತಂದರೆ ಏನಾಗ್ತದೆ, ನಿಮಗೆ ಊಟ ಸೇರ್ತದೆ. ಹಾಗೆಯೇ ಇದರಿಂದ ಏನಾಗ್ತದೆ ಅಂದರೆ ನಿಮಗೆ ಈ ಎಸಿಡಿಟಿ ಅಂತ ಏನು ಹೇಳ್ತೀವಲ್ವ, ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕೂಡ ನಿವಾರಣೆ ಆಗ್ತದೆ. ಹಾಗೆ ನಿಮಗೆ ಪದೇ ಪದೇ ಕಿಬ್ಬಟ್ಟೆ ನೋವು ಬರೋಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಅಜೀರ್ಣ ಮತ್ತು ಮಲಬದ್ಧತೆ. ಸೊ ಅದನ್ನು ಸರಿ ಮಾಡಿಕೊಂಡ ಮೇಲೂ ಕೂಡ ನಿಮಗೆ ಕಿಬ್ಬೊಟ್ಟೆ ನೋವು ಇದ್ದರೆ ಒಂದು ಅತ್ಯದ್ಭುತವಾದಂತಹ ಗಿಡಮೂಲಿಕೆಯ ಒಂದು ಉಪಯೋಗವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಸೊ ಹಿಂದಿನ ಸಂಚಿಕೆಯಲ್ಲಿ ನಾವು ಈ ಒಂದು ಗಿಡದ ಉಪಯುಕ್ತತೆ ಬಗ್ಗೆ, ಈ ಹೊಟ್ಟೆ ನೋವನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅನ್ನೋದ್ರ ಹೇಳ್ಕೊಟ್ಟಿದ್ದೇನೆ. ಸೊ ಈಗಲೂ ಕೂಡ ಅದನ್ನ ಹೇಳ್ತೇನೆ ಕೇಳಿ. ಸೊ ಈ ತಂಗಡಿ ಗಿಡ ಅಂತ ಬರುತ್ತೆ, ಅದಕ್ಕೆ ಹೊನ್ನಾಂಬರಿ ಗಿಡ ಅಂತಾರೆ. ಮತ್ತು ನಿಮಗೆ ಅದು ಈ ಪಾಳು ಭೂಮಿಯಲ್ಲಿ ಇದೆಲ್ಲ ಈ ಗುಡ್ಡ ಬೆಟ್ಟಗಡ ಇರೋ ಪ್ರದೇಶದಲ್ಲಿ ಯಥೇಚ್ಛವಾಗಿ ಬೆಳೆಯುವಂಥ ಗಿಡ. ಮತ್ತು ಬಹುಶಃ ತುಂಬ ಜನಕ್ಕೆ ಇದು ಚಿರಪರಿಚಿತವಾದಂಥ ಗಿಡ. ಸೊ ಆ ತಂಗಡಿ ಗಿಡದ ಕಾಂಡದ ಸಿಪ್ಪೆಯನ್ನು ತಗೊಂಡು ಸುಮಾರು ಒಂದು ಒಂದು ಚಮಚ, ಅಂದಾಜು ಒಂದು ಒಂದು ಚಮಚದಷ್ಟನ್ನ ನಾವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸುಮಾರು ಒಂದು ಆರೇಳು ದಿನ ಅದನ್ನ ಚೆನ್ನಾಗಿ ಅಗದು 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 ನಾವು ನುಂಗಿದ್ರೆ ಅದರ ರಸನ ಮತ್ತು ಅದ್ರ ಕಾಂಡದ ಸಿಪ್ಪೆಯ ಒಂದು ಅಲ್ಲಲ್ಲಿ ಜಗದ ಮೇಲೆ ಏನು ಉಳಿತದಲ್ಲ ಅದನ್ನು ಕೂಡ ನುಂಗಿದ್ರೆ ಏನಾಗ್ತದೆ, ಕಿಬ್ಬೊಟ್ಟೆ ನೋವು ನೂರಕ್ಕೆ ನೂರು ಪ್ರತಿಶತ ಇದು ಕಡಿಮೆ ಆಗ್ತದೆ. ಸಾಕಷ್ಟು ಜನರಿಗೆ ನಾವು ಕಳೆದ ಸಂಚಿಕೆಯಲ್ಲಿ ವಿವರಿಸಿದಾಗ ಅಥವಾ ಹೊಟ್ಟೆ ನೋವಿರೋರು ನಮಗೆ ಕರೆ ಮಾಡಿ ಕೂಡ ತಿಳಿಸಿದ್ದಾರೆ, ನಮ್ಮ ನೋವೆಲ್ಲ ಕಡಿಮೆ ಆಗಿದೆ ಅಂತ. ಸೊ ನೀವು ಕೂಡ ವೆಂಕಟೇಶ್ ಅವರೇ, ಈ ಒಂದು ತಂಗಡಿ ಗಿಡ ನಿಮಗೆ ಎಲ್ಲರೂ ವಿಜಯನಗರ ಸಿಟಿಯಲ್ಲಿದ್ದೀರಾ, ಸುಮಾರು ಸ್ವಲ್ಪ ಸಿಟಿಯಿಂದ ಆಚೆ ಕಡೆ ಇರೋರಿಗೆ ಗೊತ್ತಿರುತ್ತೆ. ನಿಮಗೆ ಒಂದು ಯಾರು ಹಳ್ಳಿ ಕಡೆಯವ್ರು ಗೊತ್ತಿದ್ದರೆ ನೀವು ತರಿಸ್ಕೊಂಡು ಬಳಸ್ಕೊಳ್ಳಿ. ಹಾಗೆ ಊಟಕ್ಕಿಂತ ಮುಂಚೆ, ಊಟದ ಮಧ್ಯೆ ಮತ್ತು ಊಟ ಆದ ತಕ್ಷಣ ನೀರು ಕುಡಿಬಾರ್ದು. ಊಟ ಆದಮೇಲೆ ಒನ್ ಅವರ್ ಆದಮೇಲೆ ನೀರು ಕುಡಿಬೇಕು. ಮತ್ತು ಬೆಳಿಗ್ಗೆ ನಿಮಗೆ ಸಾಧ್ಯವಾದರೆ ಏನು ಮಾಡಿ ಅಂತಂದರೆ, ಮಜ್ಜಿಗೆ ಬರುತ್ತಲ್ವ, ಮಜ್ಜಿಗೆಗೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಶುಂಠಿ, ಆಮೇಲೆ ಓಂಕಾಳಿನ ಪುಡಿ ಮತ್ತು ಸೈಂಧವ ಲವಣ ಒಂದು ಬೆಳಗ್ಗೆ ಆರು ಗಂಟೆ ಟೈಮಲ್ಲಿ ನೀವು ಇದನ್ನು ಸೇವಿಸ್ತಾ ಬನ್ನಿ. ಸೊ ಇದಕ್ಕೆ ಇದರಿಂದನೂ ಕೂಡ ನಿಮಗೆ ಹೊಟ್ಟೆ ನೋವು ತುಂಬ ಅದ್ಭುತವಾಗಿ ಕಡಿಮೆ ಆಗ್ತದೆ. ಸೊ ಶುಂಠಿ, ಓಂಕಾಳು, ಜೀರಿಗೆ ಮತ್ತು ಸೈಂಧವ ಲವಣ, ಮಜ್ಜಿಗೆ ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂಥ ಅದ್ಭುತ ಔಷಧಿ. ಈ ಹೊಟ್ಟೆ ನೋವಿಗೆ ಯಾವ ರೀತಿ ನಾವು ಮನೆಯಲ್ಲಿ ಮನೆಯಲ್ಲಿ ಸಿಗ್ತಕ್ಕಂತಹ ಮತ್ತು ಎಲ್ಲರಿಗೆ ಕೈಗೆಟ್ಕೋ ಸ ಬೆಲೆಯಲ್ಲಿ ಸಿಗ್ತಕ್ಕಂತಹ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿ ಗುಣ ಮಾಡ್ಕೋಬೋದಂತ. ಸೊ ಹಿತ್ತಲ ಮದ್ದು, ಈ ತಂಗಡಿ ಗಿಡದ ಒಂದು ಕಾಂಡದ ಸಿಪ್ಪೆಯನ್ನು ತಗೊಂಡು ನಾವು ಅದನ್ನ ಅಗದಗದು ಒಂದು ಆರೇಳು ದಿನ ನುಂಗಿದ್ರೆ ಸಾಕು, ಅದ್ಭುತವಾಗಿ ಆ ಹೊಟ್ಟೆ ನೋವಿನ ಸಮಸ್ಯೆ ಕಡಿಮೆ ಆಗ್ತದೆ. ಮತ್ತು ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಊಟದ ಸಮಯ ಆಗಿರ್ಬೋದು ಅಥವಾ ನೀರು ಕುಡಿಯೋ ನಿಯಮಗಳಾಗಿರ್ಬೋದು, ಮನೆಯಲ್ಲಿ ನಾವು ಬಳಸ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಸ್ಪೈಸಿ ಐಟಮ್ಸು ಸುಮಾರು ಜನ ಏನಾಗ್ತದೆ ಅಂತಂದರೆ ನಮಗೆ ರಸ್ತೆ ಬದಿಯಲ್ಲಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಮತ್ತು ಈ ಜಂಕ್ ಫುಡ್ಸನ್ನು ಮತ್ತು ಮನೆಯಲ್ಲಿ ಕುಕ್ಕರಲ್ಲಿ ಮಾಡಿರ್ತಕ್ಕಂಥ ಅಡುಗೆಗಳನ್ನು ಮತ್ತು ಸಮಯಕ್ಕೆ ಸರಿಯಾಗಿ ಅಗದು ಅಗದು ಆಹಾರವನ್ನು ಊಟ ಮಾಡದೇ ಇರೋದ್ರಿಂದ ಏನಾಗ್ತದೆ, ನಮಗೆ ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿ ಕಾನ್ಸ್ಟಿಪೇಷನ್ನು ಮತ್ತು ಗ್ಯಾಸ್ಟ್ರಿಕ್ಕು ಮತ್ತು ಈ I B S ಅಂತ ಹೇಳ್ತಾರೆ, ಸಂಗ್ರಹಿಣಿ ರೋಗ ಅಂತ ಕರೀತಾರೆ ಆಯುರ್ವೇದದಲ್ಲಿ. ಈ ಥರದ್ದು ಹೊಟ್ಟೆಗೆ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಈ ಒಂದು ಮನೆ ಮದ್ದುಗಳನ್ನೇನು ಹೇಳಿದ್ವಲ್ವ, ಇದನ್ನು ನಿಯಮಿತವಾಗಿ ಕೆಲವು ದಿನಗಳವರೆಗೆ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಗುಣವಾಗ್ತದೆ.